ಕಡ್ಡಿ ನಿಂಗೆ ಮಣ್ಣು ಯಾರಾದರೂ ಓಡಿಸ್ತಾರ? ಹೇಳಿ. ನಿಂತ್ಕೊ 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 ನಿಂತ್ಕೊ.
ಹಾಂ, ಎಲ್ರಿಗೂ ನಮಸ್ತೆ. ನಾನು ಮತ್ತೆ ಚೋಟು family vlogs YouTube ಚಾನಲ್ಗೆ ಸ್ವಾಗತ. ಜಾತ್ರೆಗೆ ಹೋಗಿದ್ವಿ, ಹಾಗೆ ಅವತ್ತಿನ ಬೆಳಗ್ಗೆ ಎದ್ದು ತೋಟಕ್ಕೆ ಕೂಡ ಹೋಗಿದ್ವಿ. ನಾವು ಊರಿಗೆ ಹೋದರೆ ಕಂಪಲ್ಸರಿ ತೋಟಕ್ಕೆ ಹೋಗದೆ ನಾವು ಬರೋದೇ ಇಲ್ಲ. ತೋಟಕ್ಕೆ ಹೋಗೋದು ಅಂದರೆ ತುಂಬಾ ಇಷ್ಟ. ಅಲ್ಲಿನ ನೇಚರು, ತಣ್ಣಗೆ ಬರೋ ಗಾಳಿ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಊರ ಕಡೆಗೆ ಹೋದರೂ ಅಷ್ಟೇ. ಇಲ್ಲಿ ಒಂದೇ ಒಂದು ಭಯ ಅಂದರೆ ನಮಗೆ ಈ ಕೆಂಜ್ಗ ಅಂತಾರೆ, ಕೆಲವೊಂದು ಕಡೆ ಏನೋ ಬೇರೆ ಹೆಸರೆಲ್ಲ ಕರೀತಾರೆ. ಅದು ಬಂದರೆ ನನಗೆ ತುಂಬಾ ಭಯ ಅನಿಸುತ್ತೆ. ಕಚ್ಬಿಟ್ರೆ ಅನ್ನೋದೊಂದು ತುಂಬ ತುಂಬಾ ಭಯ ಅನಿಸುತ್ತೆ. ಅಲ್ಲಿ ಒಂದೇ ಒಂದು ಸೀಬೆಕಾಯಿತ್ತು, ನಮ್ಮ ಮನೆಯವ್ರು ಅದನ್ನೇ ಕಿತ್ತರು, ಜಾಸ್ತಿ ಇರಲಿಲ್ಲ, ನವಿಲುಗಳೆಲ್ಲ ತಿನ್ಕೊಂಡ್ಬಿಟ್ಟಿರ್ತಾವಂತೆ. ಎಲ್ಲೂ ಹೋಗಲಿಲ್ಲ. ಹಾಗೆ ಒಂದು ರೌಂಡು ತೋಟನ ಸುತ್ತಾಡ್ಕೊಂಡು ಬಂದ್ವಿ. ಅಲ್ಲಿ ಪಾರ್ಥೇನಿಯಂ ಗಿಡ ಅಂತಾರಲ್ಲ, ಕಾಂಗ್ರೆಸ್ ಗಿಡನೇ ತುಂಬ ಜಾಸ್ತಿ ಬೆಳ್ಕೊಂಡಿದ್ವು. ಕೆಲವೊಬ್ರಿಗೆ ಅಲರ್ಜಿ ಆಗುತ್ತೆ, ಪಾರ್ಥೇನಿಯಂ ಗಿಡ ಮುಟ್ಟಿಸ್ಕೊಂಡ್ರೆ ಸಾಕು, ನಮಗೇನು ಅಲರ್ಜಿ ಏನು ಅನಿಸಲ್ಲ. ಅದರೊಳಗೆಲ್ಲ ಓಡಾಡ್ಕೊಂಡು ಬಂದ್ವಿ. ಹಾಗೆ ಅಲ್ಲೊಂದು ಬೇಟೆ ಮರ ಅಂತ ಹೇಳ್ತೀವಿ, ನಿಮ್ಮ ಕಡೆ ಏನು ಹೇಳ್ತೀವೋ ಗೊತ್ತಿಲ್ಲ. ಆ ಗಿಡ ಹೂವು ಬಿಟ್ಟಿತ್ತು. ನಾನು ನಮ್ಮ ಮನೆಯವ್ರಿಗೆ ಇದು ಬೇಟೆ ಮರನಾ ಅಂತ ಕೇಳಿದೆ. ನನಗೇನು ಗೊತ್ತು, ಒಂದು ಹೂವು ನೋಡಿದ್ರೆ ಗೊತ್ತಾಗಲ್ವಾ ಅದು ಬೇಟೆ ಹೂವು.
ಬೇಟೆ ಸೊಪ್ಪಲ್ವಾ ಇದು?
ನಮ್ಮೂರ ಕಡೆ ಎಲ್ಲ ಇದನ್ನ ಹಸು ಕರು ಹಾಕ್ದಾಗ ಗಿಣ್ಣು ಮಾಡ್ತಾರಲ್ಲ, ಮೊದಲನೇ ಗಿಣ್ಣನ್ನ ಈ ಮರಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ನಮಗೆ ಬೇಟೆ ಮರದ ಪರಿಚಯ. ಹಾಗೆ ಅಲ್ಲೇ ಇದ್ದ ಮಾವಿನ ಗಿಡದಲ್ಲಿ ಒಂದೇ ಒಂದೆರಡು ಮಾವಿನಕಾಯನ್ನ ಕಿತ್ಕೊಂಡ್ವಿ. ಜಾಸ್ತಿ ಹೈಟ್ ಇತ್ತು, ಕೀಳೋಕ್ಕೂ ಏನೂ ತಗೊಂಡು ಹೋಗಿರಲಿಲ್ಲ. ನಮ್ಮ ಮನೆಯವ್ರಿಗೆ ಸಿಕ್ಕಿದ್ದು ಎರಡು, ಇನ್ನೂ ಜಾಸ್ತಿ ಬೇಕಾ ಅಂತ ಕೇಳಿದ್ರು. ಸಾಕು ಬಿಡು ಬೇಡ ಅಂತ ಹೇಳಿದೆ, ಸಾಕು ಎರಡೇ ಅಂತ. ನನಗಂತೂ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಸ್ಕೂಲ್ ಡೇಸಲ್ಲಂತೂ ಅದೆಷ್ಟು ಮಾವಿನಕಾಯಿ ತಿಂತಿದ್ವೋ ಗೊತ್ತಿಲ್ಲ, ಆದರೆ ಇವಾಗ ಅಷ್ಟು ತಿನ್ನೋಕೆ ಆಗಲ್ಲ, ಅಲ್ಲೊಂಥರ ಜುಮ್ ಅಂತ ಅಂದಂಗೆ ಆಗ್ಬಿಡುತ್ತೆ. ಮಾವಿನಕಾಯಿನ ಇಷ್ಟಪಡ್ದವರೇ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನಂತೂ. ಎಲ್ರಿಗೂ ಮಾವಿನಕಾಯಿ ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಚೋಟು ಅವ್ರ ಅತ್ತೆ ಜೊತೆ ಹೇಗೆ ಆಟಾಡ್ತಿದ್ದಾನೆ ನೋಡಿ.
ಏನು ಮಾಡ್ತಿದ್ದೀಯಾ? ಏನು ಮಾಡ್ತಿದ್ದೀಯಾ?
ಮತ್ತೆ ಹೂವು ಮುಡಿಸ್ತಾ ಇದ್ದೀನಿ ಅಂತ ಹೇಳು.
ಇಷ್ಟು ಚೆನ್ನಾಗಿ ಮುಡಿಸ್ತಿದ್ಯಾ? ಅಲ್ಗ ಹೂ ಮುಡ್ಸೋದು ಚೆನ್ನಾಗೈತಾ?
ಹೂಗಳು ಚೆನ್ನಾಗಿ ಮುಡಿಸ್ತಾ. ಹ್ಞೂ, ಬಿಚ್ಕೊಂಡಂಗೆ ಚೆನ್ನಾಗಿ ಸುತ್ತಿ ಬಿಟ್ಟದು.
ಗುಡ್ ಗುಡ್.
ಯಾರಾದ್ರೂ ನೋಡಿದೀರಾ ಈ ತರ ಹೂವು ಮುಡ್ಸೋದನ್ನ?
ನೇತಾಕ್ದಂಗೆ ಕಾಣಿಸ್ತೈತೆ ಹೂವು, ನೇತಾಕ್ದಂಗೆ ಕಾಣಿಸ್ತೈತೆ.
ಸ್ಪೆಷಲ್ ಟ್ರೆಂಡ್, ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ, ಎಲ್ಲರೂ ಲೈಕ್.
ಆ ಕಡೆ ತಿರ್ಗವ, ನೋಡೋಣ ಹೆಂಗೆ ಹೂ ಮುಡ್ಸೋನೆ. ಏನು ಮಾಡ್ತಿದ್ಯಾ? ಹಂಗ ಹೂ ಮುಡ್ಸೋದು? ಸರಿಯಾಗಿ ಮುಡ್ಸು.
ಹೆಂಗೆ?
ಆಯ್ತಾ? ಇನ್ನೂ ಇಲ್ವಾ?
ಅದು ಸುತ್ಕೊಂತಿಲ್ಲ, ಇಷ್ಟುದ್ದ ಪುಡಿ ಕೂದ್ಲಿಗೆ ಸುತ್ತಾನೆ, ಅದು ಸುತ್ತಿಗೆತಾನೆ ಇಲ್ಲ, ಅದು ಸುಮ್ಮನೆ ರೌಂಡ್ ಹಾಕಿಸ್ತಾನೆ.
ಸುತ್ಕೊಂತಾನೆ ಇಲ್ಲ.
ಓ, ಜಡೆನೇ ಇಲ್ಲ.
ಆಯ್ತಾ? ಹಾಂ, ಚೆನ್ನಾಗೈತೆ ತೇಜು? ಹಾಂ, ಚೆನ್ನಾಗೈತಾ?
ನಮ್ಮ ಚೋಟು ಅಂತೂ ಎಲ್ರಿಗೂ ಹೂ ಮುಡ್ಸಿ ಮುಡ್ಸಿ ಸಾಕಾಗೋದ, ಯಾರು ಮುಟ್ಕೊಳ್ಳಿಲ್ಲ. ಅವ್ನು ಮುಡ್ಸಿದ್ದು ಹೂನ ಅಷ್ಟು ಚೆನ್ನಾಗಿ ಮುಡ್ಸಿದ್ದ.
ಯಾರು ಹೂ ಮುಟ್ಕೊಂಡಿಲ್ವೇನೋ? ಎಲ್ಲ ಬಿಚ್ಚಾಕಿದ್ರಾ?
ಹಾಗೆ ಚೋಟುವಿನ ಹೂ ಮುಡಿಸುವ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾವೆಲ್ಲರೂ ದೇವ್ರ ಉತ್ಸವನ ನೋಡೋಕೆ ಹೋಗಿದ್ವಿ.
ಮುಡ್ಸು ನೋಡೋಣ.
ದೇವ್ರುಗಳು ಗಂಗಾ ಸ್ನಾನಕ್ಕೆ ರೆಡಿಯಾಗಿ ಹೋಗ್ತಾ ಇದ್ವು ಆಗಲೇ.
ಹಾಗೆ ದೇವ್ರುಗಳೆಲ್ಲ ಮನೆ ಹತ್ರ ಕೂಡ ಬಂದ್ವು. ಹಾಗೆ ಅವತ್ತು ರಾಮನವಮಿ ಇದ್ದ ಕಾರಣದಿಂದಾಗಿ ಪಾನಕ, ಮಜ್ಜಿಗೆ ಹಾಗೂ ಕೋಸಂಬರಿನ ಮಾಡಿದರು. ಬಿಸಿಲಿಗೆ ಒಂಥರ ತುಂಬಾ ಚೆನ್ನಾಗಿತ್ತು ಅಂತಲೂ ಹೇಳ್ಬೋದು. ದೇವಸ್ಥಾನದ ಹತ್ರನೂ ಕೂಡ ಕೊಟ್ಟರು, ಹಾಗೆ ಇಲ್ಲಿ ಮನೆ ಹತ್ರನೂ ಕೂಡ ಕೊಟ್ಟರು. ನನಗಂತೂ ದೇವ್ರುಗಳಂದ್ರೆ ತುಂಬಾ ಭಯ. ಅದು ದೂತ್ರಾಯ ಬಂದ್ಬಿಟ್ರಂತೂ ನನ್ನ ಕಡೆಗೆ ಬಂದ್ಬಿಡುತ್ತೆ ಅಂತ ತುಂಬಾ ಭಯ. ಚಿಕ್ಕದ್ರಿಂದನೂ ಅಷ್ಟೇ, ಅಜ್ಜಿ ಊರ ಜಾತ್ರೆಗೆ ಹೋದಾಗಲೂ ಅಷ್ಟೇ, ನಾನಂತೂ ಮುಂದೆನೇ ಬರ್ತಿರ್ಲಿಲ್ಲ. ನಮ್ಮ ಅಣ್ಣ ಹಾಗೆ ಅಕ್ಕ ಮುಂದೆ ನಿಂತ್ಕೊಳ್ಳೋರು, ನಾನು ಅವ್ರನ್ನ ಬಿಟ್ಟು ಎಲ್ಲ ಓಡ್ ದೂರ ಹೋಗಿ ಹಿಂದೆ ನಿಂತ್ಬಿಟ್ಟಿರುವೆ. ಆಮೇಲೆ ಅವರು ಹುಡ್ಕೊಂಡು ನನ್ನ ಹತ್ರಕ್ಕೆ ಬರೋರು. ಅಷ್ಟು ಭಯ ಅನ್ಸೋದು ಅವಾಗ. ಇವಾಗಲೂ ಭಯ ಇದೆ. ಒಂದು ಸ್ವಲ್ಪ ನನ್ನ ಕಡೆ ತಿರುಗ್ತು ಅಂತ ನನಗೆ ಸ್ವಲ್ಪ ನೋಡಿದ್ರು ಅಷ್ಟೇ ಎಲ್ಲೋ ಓಡ್ಬಿಟ್ಟಿರ್ತೀನಿ, ಹಿಂದೆ ನಿಂತ್ಕೊಂಡ್ಬಿಟ್ಟಿರ್ತೀನಿ, ಮುಂದೆ ಅಂತೂ ನಿಂತಿರಲ್ಲ ನಾನು.